ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ಇಪ್ಪತ್ತೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ರಿಲೀಸ್ ಆಗುತ್ತಿರುವ ನಮ್ಮ ಹೆಮ್ಮೆಯ ಕನ್ನಡ ಸಿನಿಮಾ ನಲವತ್ತೈದು ಮೂವಿಯ ನಿನ್ನೆ ತಾನೇ ಈ ಮೂವಿಯ ಟ್ರೈಲರ್ ರಿಲೀಸ್ ಆಗಿ ದಾಖಲೆ ಮಟ್ಟದಲ್ಲಿ ವ್ಯೂಸ್ ಗಳಿಸುತ್ತಲೇ ಇದೆ. ಇದು ಐದು ಭಾಷೆಗಳಲ್ಲಿ ಒಟ್ಟಾರೆಯಾಗಿ ರಿಲೀಸ್ ಆಗ್ತಾ ಇದೆ. ಕನ್ನಡ, ಹಿಂದಿ, ತಮಿಳ್, ತೆಲುಗು ಹಾಗೂ ಮಲಯಾಳಂ ಈ ಐದು ಭಾಷೆಗಳಲ್ಲಿಯೂ ಒಟ್ಟಾರೆಯಾಗಿ ರಿಲೀಸ್ ಆಗ್ತಾ ಇದೆ. ಹಾಗೂ ಈ ಮೂವಿಯ ಒಟ್ಟು ಬಜೆಟ್ ನೂರು ಕೋಟಿ. ಈ ಮೂವಿಯು ಡೈರೆಕ್ಷನ್ ಮಾಡಿದವರು ಅರ್ಜುನ್ ಜನ್ಯ ಸರ್. ಈ ಮೂವಿಯಲ್ಲಿ ನಿಮಗೆ ರಾಜ್ ಬಿ ಶೆಟ್ಟಿ ಹಾಗೂ ರಿಯಲ್ ಸ್ಟಾರ್ ಉಪೇಂದ್ರ ಹಾಗೂ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರು ನಿಮಗೆ ನೋಡಲು ಸಿಗುತ್ತಾರೆ. ಹಾಗೆ ಈ ಮೂವಿಯು ಈ ಮೂವಿಯಲ್ಲಿ ನಿಮಗೆ ಅತ್ಯುತ್ತಮ ಆ್ಯಕ್ಟರ್ಗಳು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರ ಲುಕ್ಕು ಬಹಳ ಬೆಸ್ಟ್ ಆಗಿದೆ. ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬುದ್ಧಿವಂತನೇ ಎಂದು ಎನಿಸಿಕೊಂಡಿರುವ ನಿಮ್ಮ ನಿಮ್ಮೆಲ್ಲರ ಪ್ರೀತಿಯ ಉಪೇಂದ್ರ ಸರ್ ಅವರು ಮಾಸ್ ಲುಕ್ಕಿನಲ್ಲಿ ಕಾಣ್ತಾ ಇದ್ದಾರೆ. ಹಾಗೆ ರಾಜ್ ಬಿ ಶೆಟ್ಟಿಯವರು ಸಹ ಬಹಳ ಒಳ್ಳೆಯ ಪಾತ್ರವನ್ನೇ ನಿರ್ವಹಿಸಲಿದ್ದಾರೆ. ಈ ಮೂವಿಯು ಬಹಳ ಟ್ವಿಸ್ಟಿಂಗ್ ಹಾಗೂ ಯಮಧರ್ಮ ಹೇಗಿರುತ್ತಾನೆಯೋ ಅದರ ಬಗ್ಗೆ ತಿಳಿಸಿಕೊಡಲಿದ್ದಾರೆ ಈ ಮೂವಿಯಲ್ಲಿ. ನೀವು ಈ ಮೂವಿಯ ಟ್ರೈಲರ್ ನೋಡಿದ್ದರೆ ಈ ಮೂವಿಯ ಟ್ರೈಲರ್ ನೀವು ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮುಂದೆ.